ಈ ದಿನ ದಾವಣಗೆರೆಗೆ ಪ್ರಿಯಾಂಕಾ ಗಾಂಧಿ ಅವರು ಬಂದು ಈ ಒಂದು ಲೋಕಸಭಾ ಚುನಾವಣೆಯ ಪ್ರಭಾ ಮಲ್ಲಿಕಾರ್ಜುನ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಈ ಜನಸಾಗರ ಒಂದು ನಮ್ಮನೆ ಎಂದು ಇತಿಹಾಸದಾಗ ದಾವಣಗೆರೆ ಇಷ್ಟು ಜನ ಸೇರಲ್ಲ, ಅಷ್ಟು ಜನ ದಾವಣಗೆರೆ ಸೇರಿ ಪ್ರಭಾ ಮಲ್ಲಿಕಾರ್ಜುನ ಅವರನ್ನು ಬೆಂಬಲಿಸಿ ಈ ಸರಿ ಅವರು ಪ್ರಭಾ ಮಲ್ಲಿಕಾರ್ಜುನ ಅವರು ಗೆಲ್ಲೋದು ಸೂರ್ಯ ಹುಟ್ಟ ಎಷ್ಟು ಸತ್ಯನೋ ಅಷ್ಟೇ ಸತ್ಯವಾಗಿ ಅವರು ಪ್ರಭಾ ಮಲ್ಲಿಕಾರ್ಜುನ ಅವರು ಗೆದ್ದೇ ಗೆಲ್ತಾರೆ. ಲಕ್ಷ ಓಟಿನ ಮೇಲೆ ಲೀಡ್ ತಗೊಂಡು ಅವರು ಗೆಲ್ತಾರೆ ಅಂತಂದೇಳಿ ಇವತ್ತಿನ ಜನ ಭಾವನೆಗಳು ಗೊತ್ತಾಗ್ತಾ ಇದೆ.
ಗಾಯತ್ರಿ ಸತೀಶ್ ಹೇಳ್ತಾರೆ, ನಮ್ಮ ಮಾವರು ಮತ್ತು ನಮ್ಮ ಸೊಸೆ ಕೆಲಸ ಮಾಡಿದ್ರೆ ನಮ್ಮ ಕೈ ಹಿಡಿತದೆ ಅಂತ ಹೇಳ್ತಾರೆ.
30 ವರ್ಷ ಅವರು ಅವ್ರ ಮನೆಗೆ MP ಆಗಿದ್ದಾರೆ. ಇವತ್ತಿನವರೆಗೂ ಒಂದು ನೋಡ್ತೀನಿ ಅಂತ ಒಂದು ಕೆಲಸ ಮಾಡಿಲ್ಲ, ಇವತ್ತಿನವರೆಗೂ ಒಂದು ಕೆಲಸ ಮಾಡಿಲ್ಲ ಅವರು. ಹಂಗಾಗಿ ಈ ಪ್ರಭಾ ಮಲ್ಲಿಕಾರ್ಜುನ ಅವರು ಅವರ ಮಾವರಾಗ್ಲಿ, ಅವರ ಹಸ್ಬೆಂಡ್, ಅವರ ಪತಿಯವರಾಗ್ಲಿ ಇಲ್ಲಿ ದಾವಣಗೆರೆಯಲ್ಲಿ ನೋಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರು ಅವ್ರ ಬಿಟ್ಟರೆ ಬೇರೆ ಯಾರು ಗೆಲ್ಲವೇ ಇಲ್ಲ ಇಲ್ಲಿ.
ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳು ಈ ಚುನಾವಣೆ ಕೈ ಹಿಡಿತಾವ?
ಕೈ ಹಿಡಿತಾವೆ, ಕೈ ಹಿಡಿತಾವೆ, ಅವೇ ಮೇಜರ್, ಅವೇ ಕೈ ಹಿಡಿತಾವೆ.
ತಮ್ಮ ಹೆಸರು ಸರ್?
ಗುರುಸ್ವಾಮಿ ಅಂತಂದೇಳಿ ಜನತಾ ಬಜಾರ್ ಅಧ್ಯಕ್ಷ.